ಇಲ್ಲಿ ಬಿಲ್ಡಿಂಗ್ ಒಂದೇ ಇರೋದು. ಮಕ್ಕಳೆಲ್ಲ ಹೊರಗಡೆ ಪಾಠ ಕೇಳಬೇಕಾಗಿದೆ. ಮತ್ತು ನಲ್ಲಿ ಕಲಿ ಅನ್ನೋದು ಇದಕ್ಕೆ ಮಾತ್ರ ಈಚೆನೆ ಹೊರಗಡೆನೇ ಮಾಡಬೇಕು. ಅದರಿಂದ ಇನ್ನೊಂದು ಬಿಲ್ಡಿಂಗ್ ಆಗಲೇಬೇಕು. MLA ಅವ್ರ ಗಮನಕ್ಕೂ ತಂದಿದ್ದೀನಿ. ಮುಂದಕ್ಕೆ ಯಾರು ಮಾಡಿ ಇನ್ನೊಂದು ಬಿಲ್ಡಿಂಗ್ ಹಾಕ್ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ.
ಅಡುಗೆ ಮನೆಗೆ ಎಲ್ಲ ಇದೆಯಾ?
ಅಡುಗೆ ಮನೆ ಚಿಕ್ಕದಿದೆ, ಇದು ಪಕ್ಕದಲ್ಲೇ ಇದೆ. ಅದು ಇಲ್ಲ, ಹೋಗಿದೆ ಅದು. ಅದು ಸುರಿತಾ ಇದೆ.
ಮಳೆ ಬಂದ್ರೆಲ್ಲ
ಮಳೆ ಬಂದರೆ ಎಲ್ಲ ಸುರಿತಾ ಇದೆ ಅದು.
ಹಾಂ ಹಾಂ
ಹೋಗಿದೆ ಅದು. ಅದನ್ನು ಕೂಡ ರೆಡಿ ಮಾಡಬೇಕು.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಬಿಲ್ಡಿಂಗ್ ಆಗಲೇಬೇಕು.
ಹ್ಞೂ ಹ್ಞೂ
ಮಾಡಿಕೊಡಿ ಅಂತ MLA ಗಮನಕ್ಕೆ ಹೇಳಿದ್ದೀನಿ.
ಟೀಚರ್ಸ್ ಎಷ್ಟು ಜನ ಇದ್ದಾರೆ ಸರ್?
ಟೀಚರ್ ಇಬ್ಬರು ಇದ್ದಾರೆ ಸರ್.
ಹ್ಞೂ ಹ್ಞೂ
ಅವ್ರು ಮಾಡ್ತಾ ಇದ್ದಾರೆ. ಆದರೆ ಇನ್ನೊಂದು ಬಿಲ್ಡಿಂಗ್ ಆಗಲೇಬೇಕು.
ಹ್ಞೂ ಹ್ಞೂ
ಬಿಲ್ಡಿಂಗ್ ಇಲ್ಲ ಅಂತಾರೆ. ಒಂದು ಈಚೆ ಕೂತು ನೋಡ್ತಿದಾರಲ್ಲ, ಆ ಥರ ಈಚೆ ಕೂತು ಪಾಠ ಕೇಳಬೇಕಾಗಿದೆ.
ಹ್ಞೂ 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 ಹ್ಞೂ
ಮಕ್ಕಳಿಗೆ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ ಬಿಲ್ಡಿಂಗ್ ಇದೆಯಾ ಸರ್ ಅಷ್ಟು ವರ್ಷದಿಂದ?
ಎರಡಿದೆ ಸರ್, ಅದು ಹೋಗಿದೆ ಅದು.
ಹ್ಞೂ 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 ಹ್ಞೂ
ಅದು ಹೊಂಟೋಗಿದೆ ಅದು. ಎಲ್ಲ ಹೋಗಿ ಸುರಿತಾ ಇದೆ. ಅದನ್ನು ರೆಡಿ ಮಾಡಿಲ್ಲ.
ಹ್ಞೂ ಹ್ಞೂ
ಅದರಿಂದ ಅಡಿ ಎಲ್ಲ ಮಕ್ಕಳು ಇಲ್ಲೇ ಸೇರ್ಬೇಕಾಗಿದೆ.
ಹ್ಞೂ ಹ್ಞೂ
ಅದರಿಂದ ಅಡಿ ಇನ್ನೊಂದು ಬಿಲ್ಡಿಂಗ್ ವ್ಯವಸ್ಥೆನ ಮಾಡಿಕೊಡಿ ದಯವಿಟ್ಟು.
ನಿಮ್ಮ ಹೆಸರು ಸರ್?
HS Ravi.